ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಬೆಳಗಾವಿ ಚಲೋ ಅಂಬೇಡ್ಕರ್ ಜಾಥಾ ಮೂರು ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಂಬು. ಜನಧ್ವನಿಯನ್ನು ಶಾಸಕಾಂಗಕ್ಕೆ ತಲುಪಿಸುವ ಬೃಹತ್ ಹೋರಾಟ ಭಾಗವಾಗಿ Social Democratic Party of India S D P I ಪಕ್ಷವು ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಮೂರದ ಪ್ರತಿಭಟನಾ ಸಭೆಯು ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಹತ್ತಿರ ನಡೆಯಿತು. ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಂಬು, ಜನರ ಸಂವಿಧಾನಾತ್ಮಕ ಅಸ್ತಿತ್ವ ಮತ್ತು ಭದ್ರತೆಗೆ ಧಕ್ಕೆ ತರಬಲ್ಲ ಎಸ್ಐಆರ್ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ರೀಜನ್ ಸರ್ಕಾರ ರಾಜ್ಯದಲ್ಲಿ ಜಾರಿಗೆ ತರುವುದಿಲ್ಲವೆಂದು ವಿಧಾನಸಭೆಯಲ್ಲಿ ನಿರ್ಣಯ ಕೈಗೊಳ್ಳಬೇಕು. ಮುಂದುವರಿದ ಮಾತನಾಡಿದ ರೈತ ವಿರೋಧಿ ಜಾನುವಾರು ಪ್ರತಿಬಂಧಕ ಕಾಯ್ದೆಯು ರೈತರ ಜೀವನೋಪಾಯಕ್ಕೆ ದೊಡ್ಡ ಹೊಡೆತ ನೀಡಿದೆ. ರಾಜ್ಯ ಸರ್ಕಾರ ರೈತನಿಗೆ ತನ್ನ ಜಾನುವಾರು ಮಾರಾಟ ಮಾಡುವ ಹಕ್ಕನ್ನು ಪುನಃ ಸ್ಥಾಪಿಸಬೇಕು ಎಂದು ಹೇಳಿದರು. ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ಅಂಗಡಿ ಚಂದ್ರು ಮಾತನಾಡಿ, ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೊಂಡಿದ್ದರೂ ಒಳ ಮೀಸಲಾತಿ ಕುರಿತು ಗೊಂದಲ, ಅಸಮಾನತೆ ಮತ್ತು ತಾರತಮ್ಯದ ಕೂಗು ನಿವಾರಣೆಯಾಗಿಲ್ಲ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಎಲ್ಲ ಜಾತಿ ವರ್ಗಗಳನ್ನು ಸಭೆ ಕರೆದು ಈಗಿರುವ ಗೊಂದಲಗಳನ್ನು ಸೌಹಾರ್ದಯುತವಾಗಿ ಬಗೆಹರಿಸುವ ಕ್ರಮ ಕೈಗೊಳ್ಳಬೇಕು ಮತ್ತು ಹಿಂದಿನ ಬಿಜೆಪಿ ಸರ್ಕಾರ ಮುಸ್ಲಿಮರ ಟು ಬಿ ಮೀಸಲಾತಿ ಕಿತ್ತುಕೊಂಡು ಮುಸ್ಲಿಮರಿಗೆ ಮೋಸ ಮಾಡಿದೆ. ಕಾಂಗ್ರೆಸ್ ಸರ್ಕಾರವೂ ಕೂಡ ಕೇವಲ ಆಶ್ವಾಸನೆ ನೀಡುತ್ತಾ ಕಾಲ ಕಳೆಯುತ್ತಿದೆ. ಸರ್ಕಾರ ತ್ವರಿತವಾಗಿ ಟು ಬಿ ಮೀಸಲಾತಿಯನ್ನು ಮರುಸ್ಥಾಪಿಸಿ ಶೇಕಡಾ ಎಂಟಕ್ಕೆ ಏರಿಸಬೇಕೆಂದು ಹೇಳಿದರು. ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಮೌಜಮಜಾ ಮೌಲಾನಿ ಮಾತನಾಡಿ, ಎಸ್ಡಿಪಿಐ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರುವ ಅಂಬೇಡ್ಕರ್ ಜಾಥಾ ಮೂರವು ಜನರ, ರೈತರ, ಯುವ ಸಮುದಾಯದ ಹಲವು ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಡಿಸೆಂಬರ್ ಹದಿನೈದರಂದು ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಜನಾಗ್ರಹ ಸಭೆಯಲ್ಲಿ ನಾಡಿನ ಜನರ ಪರವಾಗಿ ಹಕ್ಕೊತ್ತಾಯ ಮಂಡಿಸಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಬೂಬಕರ್ ಖಾದ್ರಿ, ಮುಜಫರ್ ಭಗವಾನ್, ಜಿಲ್ಲಾ ಸಮಿತಿ ಸದಸ್ಯ ಇಮ್ರಾನ್ ಅತ್ತಾರ್, ಸಾದಿಕ್ ದಿಲ್ವಾರ್, ರಾಮದುರ್ಗ ಎಸ್ಡಿಪಿಐ ಅಧ್ಯಕ್ಷ ಜಾಕೀರ್ ಕೌಜಲಗಿ, ಮುದುಸಿರ್ ಬೈರಕ್ದಾರ್ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉದ್ದೇಶದಿಂದಾಗಿದೆ. ಎಸ್ ಡಿ ಪಿ ಐ ಹಲವಾರು ಬೇಡಿಕೆಗಳನ್ನ ಇಟ್ಟುಕೊಂಡು ಕಳೆದ ಹಲವು ವರ್ಷಗಳಿಂದ ಇದು ಮೂರನೇ ಬಾರಿಗೆ ನಾವು ಈ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾವನ್ನು ಇಟ್ಟುಕೊಂಡಿದ್ದೇವೆ. ನಿಮ್ಗೆ ಗೊತ್ತಿರಬಹುದು, ಚುನಾವಣಾ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬರುವಂತಹ ಪಕ್ಷಗಳು ಮತದಾರರ ಓಟನ್ನ ಲೂಟಿ ಮಾಡ್ಲಿಕ್ಕೋಸ್ಕರ ಹಲವು ಭರವಸೆಗಳನ್ನ ಭರವಸೆಗಳನ್ನ ಮ್ಯಾನಿಫೆಸ್ಟೋದಲ್ಲಿ ನೀಡಿರುತ್ತೆ. ಆದರೆ ಅಧಿಕಾರ ಬಂದ ಮೇಲೆ ಎರಡು ವರ್ಷ ಆಗಿ ಎರಡೂವರೆ ವರ್ಷ ಕಳೆದರೂ ಕೂಡ ಅದು ಕಾರ್ಯರೂಪಕ್ಕೆ ಬರದೇ ಇದ್ದಾಗ ಅದನ್ನ ಪಡೆದುಕೊಳ್ಳಿಕ್ಕೆ ಮೀನಾಮೇಷ ಬರಬೇಕಾದಂತಹ, ಹೋರಾಟಗಳನ್ನು ನಡೆಸಬೇಕಾದಂತಹ, ಕೇಸುಗಳನ್ನು ಹಾಕಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಈ ರಾಜ್ಯದ ಮತದಾರರಿಗೆ ಬರುತ್ತದೆ ಅಂತ ಹೇಳಿದ್ರೆ ಪಕ್ಷಗಳನ್ನ, ಆಡಳಿತ ಪಕ್ಷಗಳನ್ನ ಬದಿದೆಬ್ಬಿಸುವಂತ ಕೆಲಸಗಳಿಗೆ ಮತದಾರರು ತಯಾರಾಗಬೇಕು. ಆ ಕೆಲಸದ ಭಾಗವಾಗಿದೆ ಎಸ್ ಡಿ ಪಿ I ಹಮ್ಮಿಕೊಂಡಿರತಕ್ಕಂತ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಊರಿನ ಜನತೆ ಅರ್ಥ ಮಾಡಿಕೊಳ್ಬೇಕು. ನೀವು ಓಟು ಹಾಕಿದ್ದೀರಿ. ನೀವು ಓಟು ಹಾಕುವಾಗ ನಿಮ್ಮ ಮನಸ್ಸಲ್ಲಿದ್ದದ್ದು ಏನಂತ ಹೇಳಿದ್ರೆ, ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ನಮಗೆ ಉದ್ಯೋಗ ಸಿಗಬಹುದು ಅಂತೇಳಿ ಯುವ ಜನತೆಗಿರಬಹುದು. ಕೇಂದ್ರ ಸರ್ಕಾರದ ಒಬ್ಬ ಪ್ರಧಾನಿ ಈ ಜನತೆ ಉದ್ಯೋಗ ಕೇಳಿದಾಗ, ಹುದ್ದೆಗಳನ್ನು ಕೊಡಿ ಅಂತ ಕೇಳಿದಾಗ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇಲ್ಲಿಯ ವಿದ್ಯಾವಂತರಿಗೆ ಹುದ್ದೆಗಳನ್ನ ಕೊಡಿ, ಸರ್ಕಾರಿ ಉದ್ಯೋಗಗಳನ್ನ ಕೊಡಿ ಅಂತ ಕೇಳಿದಾಗ, ಈ ದೇಶದ ಒಬ್ಬ ಪ್ರಧಾನಿ ಹೇಳಿರುವಂತಹದ್ದು ಪಕೋಡವನ್ನ ಸೇಲ್ ಮಾಡಿ ಎಂದಾಗಿದೆ. ಅನಂತರ ಮೊನ್ನೆ ಇದೇ ನಿಮ್ಮ ಪಕ್ಕದ ಹುಬ್ಬಳ್ಳಿಯಲ್ಲಿ ಹಲವಾರು ಯುವಕರು ಕಾಲೇಜುಗಳನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಕಳೆದ ಯುವಕರು ಈ ದೇ ಈ ರಾಜ್ಯದ ಸರ್ಕಾರದೊಂದಿಗೆ ಬೇಡಿಕೆ ಇಟ್ಟರು, ನಮಗೆ ಉದ್ಯೋಗವನ್ನು ಕೊಡಿ, we need a job, ನಮಗೆ ಜಾಬ್ ಬೇಕು, ನಮಗೆ ಉದ್ಯೋಗ ಬೇಕಂತ ಕೇಳಿದ್ರು. ಈ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯರವರ ಸರ್ಕಾರ ಅವರನ್ನ ಪೊಲೀಸ್ ಮೂಲಕ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡುತ್ತೆ ಹೊರತು ಅವರಿಗೆ ಉದ್ಯೋಗವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇಲ್ಲ. ಐವತ್ತು ಸಾವಿರಕ್ಕಿಂತಲೂ ಹೆಚ್ಚು ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಬಾಕಿ ಇದೆ ಅಂತೇಳಿ ಸರ್ಕಾರದ ಅಧಿಕೃತ ವರದಿಗಳು ಹೇಳ್ತಾ ಇದೆ. ಆದರೂ ಕೂಡ ಉದ್ಯೋಗಗಳು ಸಿಗ್ತಾ ಇಲ್ಲ. ಕೇಂದ್ರ ಸರ್ಕಾರದ, ಮೋದಿ ಸರ್ಕಾರದ ಉದ್ಯೋಗಗಳು ಹಿಂದಿವಾಳಗಳನ್ನ ಬಿಟ್ಟರೆ ಕರ್ನಾಟಕದ ಜನತೆಯನ್ನ ಕೊಡ್ಲಿಕ್ಕೆ ಅವರು ಮನಸ್ಸು ಕೂಡ ತೋರಿಸ್ತಾ ಇಲ್ಲ. ಈ ರೀತಿಯಾದಂತ ಒಂದು ತಾರತಮ್ಯತನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ರೀತಿಯಾದ್ರೆ ಇಲ್ಲಿ ಯುವ ಜನತೆ ಏನನ್ನ ಮಾಡಬೇಕು? ಯುವ ಜನತೆಯನ್ನ ಯುವ ಜನತೆಯನ್ನ ವಿದ್ಯಾವಂತರಾಗಿ ಸಾವಿರಾರು ಲೆಕ್ಕದಲ್ಲಿ ಕಾಲೇಜುಗಳಿಂದ ಹೊರಬರುವಾಗ ಅವರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕಾದಂತದ್ದು ಇಲ್ಲಿನ ಸರ್ಕಾರಗಳ ಜವಾಬ್ದಾರಿಯನ್ನಾಗಿದೆ. ಜವಾಬ್ದಾರಿ ಎಂಬುದನ್ನ ನಾವು ನೆನಪಿಸಬೇಕಾಗಿದೆ. ಈ ನೆನಪಿಸುವಿಕೆಯ ಭಾಗ ಈ ಈ ಹೋರಾಟದ ಭಾಗವಾಗಿದೆ ಇವತ್ತು ನಾವಿಲ್ಲಿ ಬಂದಿರುವಂತಹದ್ದು.
ಕಿತ್ಕೊಳ್ತಕ್ಕಂಥ ನಮ್ಮ ದೇಶದ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಕ್ಕಂಥ ಬದುಕಿನ ಹಕ್ಕನ್ನ ಕಿತ್ಕೊಳ್ತಕ್ಕಂತಹ ಹಿಂಬದಿಯಿಂದ ಬಂದಿರತಕ್ಕಂಥ ಕಾನೂನಾಗಿದೆ. ರೈತಾಪಿ ಜನಗಳನ್ನ ವ್ಯಾಪಾರ ಮಾಡಿ ಬದುಕ್ತಕ್ಕಂಥವ್ರನ್ನ ಕಾನೂನು ಮುಖಾಂತರ ಅವರನ್ನ ಹಿಡಿದಿಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕಾನೂನುಗಳನ್ನು ತಂದು ಉದ್ಯೋಗ ಇಲ್ಲದ ಯುವಕರುಗಳನ್ನ ಬೇಕಾಬಿಟ್ಟಿ ಇಲ್ಲಿ ನಿಮ್ಮ ಸಮಸ್ಯೆಗೆ ಮೂಲ ಕಾರಣವನ್ನು ಹೇಳದ ಹೊರತು ಅವರು ಬೇಕಾಬಿಟ್ಟಿ ಉದ್ಯೋಗ ಇಲ್ಲದಂತ ಯುವಕರನ್ನ ಅವರವರ ರಾಜಕೀಯ ದುರುದ್ದೇಶಕ್ಕೆ ಬಳಸಿಕೊಂಡು ಇವತ್ತು ಕೊಲೆ ಸುಲಿಗೆ ಆಗುವ ಮಟ್ಟಕ್ಕೆ ತಂದು ಹಾಕಿದ್ದಾರೆ ಬಂಧುಗಳೇ. ಹಾಗಾಗಿ ನಾವು ಈ ಅಂಬೇಡ್ಕರ್ ಜಾಥಾ ಇವತ್ತೇನು ಕರ್ನಾಟಕ ಸರ್ಕಾರ ಇವತ್ತು ಬೆಳಗಾವಿನ ಸುವರ್ಣಸೌಧದಲ್ಲಿ ಚರ್ಚೆಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ವ್ಯಯವನ್ನು ಮಾಡಿ ಅವರ ತೆವಲಿಗೆ ಇವತ್ತು ಕಾನೂನುಗಳನ್ನು ಬೇಕಾಬಿಟ್ಟಿ ರಚನೆ ಮಾಡ್ತಿದ್ದಾರೆ. ಆ ಕಾರಣದಿಂದ ಇವತ್ತು Social Democratic Party of India ಪ್ರಾಮಾಣಿಕವಾಗಿ ಈ ದೇಶದ ಪ್ರತಿಯೊಬ್ಬ ಧರ್ಮ, ಪ್ರತಿ ಧರ್ಮದ, ಪ್ರತಿ ಜಾತಿಯ, ಪ್ರತಿ ಹುಟ್ಟಿದ ಮಗುವಿನಿಂದ ಸಾಯುವ ಅಜ್ಜ ಅಜ್ಜಿಯವರೆಗೂ ಕೂಡ ಹಸಿವಿನಿಂದ ಸಾಯಬಾರದು, ಭಯದಿಂದ ಬದುಕಬಾರದು ಅನ್ನೋ ಒಂದೇ ಕಾರಣದಿಂದ ನಾವುಗಳು ಭಯಮುಕ್ತವಾದಂತಹ ಸ್ವಾತಂತ್ರ್ಯಕ್ಕಾಗಿ, ಹಸಿವು ಮುಕ್ತವಾದಂತಹ ಸ್ವಾತಂತ್ರ್ಯಕ್ಕಾಗಿ ಎಸ್ ಡಿ ಪಿ I ಇಡೀ ದೇಶಾದ್ಯಂತ ಹೋರಾಟದ ರೂಪವಾಗಿ ಒಂದು ಪಕ್ಷ ಆಗಿ ಹೊರಹೊಮ್ಮಿದೆ ಬಂಧುಗಳೇ. ಯಾಕೆ ಇವತ್ತು ಮುಸಲ್ಮಾನ ಸ್ನೇಹಿತರಲ್ಲಿ ಭಯದ ವಾತಾವರಣ, ದಲಿತರಲ್ಲಿ ಭಯದ ವಾತಾವರಣ, ಬದುಕಿಲ್ಲ. ಆ ಕಾರಣಕ್ಕೆ ಇವತ್ತು ನಾವು ಏನು ಕೆಲವು ಬೇಡಿಕೆಗಳನ್ನಿಟ್ಟು ಇಲ್ಲಿ ಟೂ ಬಿ ಕೆಲವು ಬೇಡಿಕೆಗಳನ್ನು ನಾನು ನಮ್ಮ ರಿಯಾಜ್ ಅವರು ಮಾತಾಡ್ತಾರೆ. ಯಾವ ಬೇಡಿಕೆಗಳನ್ನ ನಾನು ಇಲ್ಲಿ ಪ್ರಾರಂಭದಲ್ಲಿ ಹೇಳಿದ್ದೇನೋ ಅಂತ ಹೇಳಿ, ಹಾಗಾಗಿ ಬಂಧುಗಳೇ ಅವುಗಳನ್ನು ಮಾತಾಡ್ತಾರೆ. ನಾವು ಇವತ್ತಿನಿಂದ ಹಿಡಿದು ನಾಡಿದ ಹದಿನೈದನೇ ತಾರೀಕಿನವರೆಗೂ, ಹದಿನೈದನೇ ತಾರೀಕಿಗೆ ಸುವರ್ಣಸೌಧವನ್ನ ಮುತ್ತಿಗೆ ಹಾಕೋದ್ರ ಮುಖಾಂತರ ನೀವುಗಳೆಲ್ಲ ಆ ಕಾರ್ಯಕ್ರಮಕ್ಕೆ ಬರೋದ್ರ ಮುಖಾಂತರ ಆ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸೋಣ. ಯಾವ ಬೇಡಿಕೆಗಳಂತ ನಮ್ಮ ಸ್ನೇಹಿತರು ಮಾತಾಡ್ತಾ ನಿಮಗೆ ಹೇಳ್ತಾರೆ. ನಾವು ಹೋಗ್ತಿರ್ತಕ್ಕಂಥದ್ದು ಸರಿಯೋ ತಪ್ಪ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಬಂಧುಗಳೇ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ಆಳುವ ಸರ್ಕಾರ ಕೇಂದ್ರದ ಬಿಜೆಪಿ ಇರ್ಬೋದು, ರಾಜ್ಯದ ಕಾಂಗ್ರೆಸ್ ಇರ್ಬೋದು, ನಮ್ಮ ರಕ್ಷಣೆಗೆ ಬರ್ತಾ ಇಲ್ಲ. ಕೇವಲ ಓಟಿನ ತೆವಲಿಗೋಸ್ಕರ, ಅವರ ಅಧಿಕಾರ ದಾಹಕ್ಕೋಸ್ಕರ, ಅವರ ದೊಡ್ಡ ದೊಡ್ಡ ಕಾರ್ಪೊರೇಟರ್ನ ಬೆಳೆಸೋಕ್ಕೋಸ್ಕರ ಮಾತ್ರ ಅವರ ಕಾನೂನುಗಳು ಆಗ್ತಿದ್ದೇವೆ. ಅದನ್ನು ವಿರೋಧ ಮಾಡಿ ನಾವು ಒಂದು ಜಾಥವನ್ನು ಹಾಕಿದೀವಿ. ಈ ಜಾಥಕ್ಕೆ ನೀವೆಲ್ಲರೂ ಕೂಡ ಬರಬೇಕು.
Social Democratic Party of India ಇವತ್ತು ಕಿತ್ತೂರಿನಿಂದ ಬೆಳಿಗ್ಗೆ ಚೆನ್ನಮ್ಮರವರ ಪುತ್ಥಳಿಗೆ ಹೂಹಾರವನ್ನು ಮಾಲಾರ್ಪಣೆ ಮಾಡಿಕೊಂಡು ನಮ್ಮ ಇವತ್ತಿನ ಹೋರಾಟಕ್ಕೆ ಚಾಲನೆ ಮಾಡಿದ್ದೇವೆ. ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥವನ್ನು ಸಾಮಾಜಿಕ ನ್ಯಾಯಕ್ಕಾಗಿ ಕಳೆದ ಇದು ಮೂರನೇ ಬಾರಿಗೆ ನಾವು ಮಾಡ್ತಾ ಇದ್ದೇವೆ. ವಿವಿಧ ಬೇಡಿಕೆಗಳನ್ನ ಇಟ್ಟುಕೊಂಡಿದ್ದೇವೆ. ಪ್ರಮುಖವಾಗಿ ಟು ಬಿ ಮೀಸಲಾತಿ, ಮುಸಲ್ಮಾನರ ಟು ಬಿ ಮೀಸಲಾತಿ ಏನಿದೆ ಬಿಜೆಪಿ ಸರ್ಕಾರ ಕಸಿದುಕೊಂಡಿತ್ತು. ಅಧಿಕಾರಕ್ಕೆ ಬಂದಾಗಲೇ ನಾವು ಮರುಸ್ಥಾಪಿಸುತ್ತೇವೆ ಅಂತೇಳಿ ಚುನಾವಣಾ ಸಂದರ್ಭದಲ್ಲಿ ಸ್ವತಃ ಸಿದ್ದರಾಮಯ್ಯರವರೇ ಹೇಳಿಕೊಂಡಿದ್ರು. ಆದರೆ ಅವರು ಆ ಮಾತಿಗೆ ಇದುವರೆಗೆ ಬದ್ಧರಾಗಲಿಲ್ಲ. ಆ ವಂಚನೆತನವನ್ನು ಬದಿಗಿಟ್ಟು ಇನ್ನಾದರೂ ಈ ಸಮುದಾಯದೊಂದಿಗೆ ಋಣವನ್ನು ತೀರಿಸಲಿಕ್ಕೆ ಸಿದ್ದರಾಮಯ್ಯರವರು ತೊಡಗಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಇನ್ನೊಂದು ಬೇಡಿಕೆ ಏನಂತ ಹೇಳಿದ್ರೆ ಒಳ ಮೀಸಲಾತಿ ಈಗಾಗಲೇ ಘೋಷಣೆ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಗೊಂದಲಗಳಿವೆ. ದಲಿತ ಹೋರಾಟಗಾರರು ಬಹಳಷ್ಟು ಬಾರಿ ಬೇಡಿಕೆ ಇಟ್ಟರೂ ಕೂಡ ಆ ಗೊಂದಲವನ್ನು ನಿವಾರಣೆ ಮಾಡ್ತಾ ಇಲ್ಲ, ಬಗೆಹರಿಸ್ತಾ ಇಲ್ಲ. ಹಾಗಾಗಿ ಆ ಗೊಂದಲವನ್ನು ನಿವಾರಿಸಿಕೊಂಡು ಅವರಿಗೆ ಒಳ ಮೀಸಲಾತಿಯನ್ನು ಉಪಯೋಗಿಸುವ ರೀತಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರ ಮಾಡಬೇಕೆಂದು ನಾವು ಕೇಳ್ತಾ ಇರುವಂತಹದ್ದು. ಅದೇ ರೀತಿಯಲ್ಲಿ ರೈತ ವಿರೋಧಿಯಾದಂತಹ ಜಾನುವಾರು ಪ್ರತಿಬಂಧಕ ಕಾಯ್ದೆ ಏನು ಆಂಟಿ ಕೌ ಸ್ಲಾಟರ್ ಬಿಲ್ ಇದೆ ಏನಿದೆ, ಇದನ್ನು ರದ್ದುಪಡಿಸಬೇಕು. ಇದು ಬಿಜೆಪಿ ಪಾಲರೈಸೇಷನ್ಗೆ ಬೇಕಾಗಿ ಮಾಡಿದಂತಹ ಒಂದು ಅವರ ಕೋಮು ಮನಸ್ಥಿತಿಯಿಂದಾಗಿ ಬಂದಂತ ಒಂದು ಅಜೆಂಡಾದ ಭಾಗವಾದಂತಹ ಒಂದು ಬಿಲ್ಲು ಕಾಯ್ದೆ ಇದು. ಈ ಕಾಯ್ದೆ ಖಂಡಿತವಾಗಿಯೂ ಕೂಡ ಸಂವಿಧಾನ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಯಾರು ತಿನ್ನುವ ಹಕ್ಕಿಗಾಗ್ಲಿ ಅಥವಾ ರೈತರ ಹೊಟ್ಟೆಗೆ ಕಲ್ಲು ಹಾಕುವಂತ ಮಸೂದೆಗಳನ್ನ ಸಂವಿಧಾನ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ರೈತ ವಿರೋಧಿಯಾದಂತಹ ಜಾನುವಾರು ಪ್ರತಿಬಂಧಕ ಕಾಯ್ದೆ ಏನಿದೆ ಇದನ್ನು ಸರ್ಕಾರ ಹಿಂಪಡೆಯಬೇಕು. ಅದೇ ರೀತಿಯಲ್ಲಿ ಈಗಾಗಲೇ ಹಲವಾರು ಹುದ್ದೆಗಳು ಬಾಕಿ ಬಿದ್ದಿದೆ, ಭರ್ತಿ ಆಗಲಿಲ್ಲ. ಇನ್ನು ಸಿದ್ದರಾಮಯ್ಯನವರು ಹೇಳಿದರೆ ಐವತ್ತು ಸಾವಿರದಷ್ಟು ಹುದ್ದೆಗಳಿವೆ ಅಂತ ಹೇಳಿ ಭರ್ತಿ ಆಗ್ಲಿಕ್ಕೆ. ಈ ಐವತ್ತು ಸಾವಿರ ಹುದ್ದೆಗಳಾದ್ರೆ ಐವತ್ತು ಸಾವಿರ ಹುದ್ದೆಗಳನ್ನು ಇವರು ನೀಡಿದ್ರೆ ಐವತ್ತು ಸಾವಿರ ಕುಟುಂಬಗಳು ಇಲ್ಲಿ ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಐವತ್ತು ಸಾವಿರ ಕುಟುಂಬ ಬೆಳೆದ್ರೆ ಸಮಾಜ ಬೆಳೆಯುತ್ತೆ, ರಾಜ್ಯ ಬೆಳೆಯುತ್ತೆ, ದೇಶ ಬೆಳೆಯುತ್ತೆ. ಹಾಗಾಗಿ ಸರ್ಕಾರದೊಂದಿಗೆ ನಾವು ಹೇಳ್ತಾ ಇರುವಂತಹದ್ದು ಎಸ್ ಐ ಆರ್ ಅನ್ನು ಕೂಡ ತರಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಬಿಜೆಪಿ ಸರ್ಕಾರ ಎನ್ ಆರ್ ಸಿ ಮತ್ತು ಸಿ ಐ ಅಲ್ಲಿ ಸೋತು ಸುಣ್ಣವಾದ ನಂತರ ಅದರ ಹೋರಾಟಗಾರರನ್ನ, ಅಮಾಯಕ ನಾಯಕರುಗಳನ್ನ ಅಂದು ಎದುರು ವಿರುದ್ಧ ನಿಂತವರನ್ನ ಜೈಲಿಗೆ ಅಟ್ಟಿದ ನಂತರ ಅವರೆಲ್ಲರನ್ನ ಬಂಧನದಲ್ಲಿ ಇರಿಸಿಕೊಂಡು ಈಗ ಎಸ್ ಐ ಆರ್ ಅನ್ನು ತರಲಿಕ್ಕೆ ಹೊರಟಿದೆ. ಆ ಮೂಲಕ ದಲಿತರ, ಅಲ್ಪಸಂಖ್ಯಾತರ, ಆದಿವಾಸಿಗಳ ಏನು ಮತದಾನ ಮಾಡುವಂತಹ ಹಕ್ಕೇನಿದೆ ಅದನ್ನು ಕಸಿದುಕೊಳ್ಳುವಂತ, ಅವರ ನಾಗರಿಕತೆಯನ್ನು ಕಸಿದುಕೊಳ್ಳುವಂತ ಒಂದು ಹುನ್ನಾರದ ಭಾಗವಾಗಿ ಎಸ್ ಐ ಆರ್ ಅನ್ನು ತರ್ತಾ ಇದೆ. ಈಗಾಗಲೇ ಬಹಳಷ್ಟು ರಾಜ್ಯಗಳಲ್ಲಿ ಇದು ಜಾರಿಯಾಗಿದೆ. ನಾವು ಕರ್ನಾಟಕ ಸರ್ಕಾರದಲ್ಲಿ ಹೇಳುವಂತಹದ್ದು ಎಸ್ ಐ ಆರ್ ಅನ್ನು ಒಪ್ಪಿಕೊಳ್ಳಬಾರ್ದು, ಕರ್ನಾಟಕದಲ್ಲಿ ಜಾರಿಗೊಳಿಸುವುದಿಲ್ಲ, ಯಾವುದೇ ಕಾರಣಕ್ಕೆ ನಾವು ಜಾರಿಗೊಳಿಸುವುದಿಲ್ಲ ಅನ್ನುವಂತ ನಿರ್ಣಯವನ್ನು ಕೈಗೊಳ್ಳಬೇಕಂತೇಳಿ ಇಷ್ಟು ಬೇಡಿಕೆಗಳನ್ನ ಇಟ್ಟುಕೊಂಡು ನಾವು ಈಗಾಗಲೇ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಮಾತಿಗೆ ಬದ್ಧ ಆಗಿರಬೇಕು, ಸರ್ಕಾರ ಜನಪರವಾದಂತಹ ನಿಲುವನ್ನು ತೆಗೆದುಕೊಳ್ಬೇಕು. ಹಾಗಾಗಿ ಈ ಒಂದು ಬೇಡಿಕೆಯನ್ನ ನಾವು ಸುವರ್ಣಸೌಧದ ಮುಂದೆ ಹದಿನೈದು ತಾರೀಕಿನಂದು ಸಾವಿರಾರು ಜನರನ್ನು ಸೇರಿಸಿಕೊಂಡು ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಬೆಂಗಳೂರಿನ ವಿಧಾನಸೌಧದ ಕಚೇರಿವರೆಗೂ, ವಿಧಾನಸೌಧದವರೆಗೂ ಕೂಡ ಹೋಗುವುದರಲ್ಲಿ ಸಂಶಯ ಇಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾವು ನೀಡ್ತಾ ಇದ್ದೇವೆ.
ಸರ್, ಕೊನೆಗೆ ಮುಖ್ಯಮಂತ್ರಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ನೀವು?
ಮುಖ್ಯಮಂತ್ರಿ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇರುವಂತಹದ್ದು, ನಾನು ಅಹಿಂದ ನಾಯಕ, ನಾನು ಜನಪರವಾದಿ, ನ್ಯಾಯಪರವಾದಿ, ಸಾಮಾಜಿಕ ನಾಯಕ ಅಂತೇಳಿ ಜಂಬ ಕೊಚ್ಚಿಕೊಳ್ಳುವುದಲ್ಲ, ಅದನ್ನ ಮಾಡಿ ತೋರಿಸಬೇಕು. ನಿಮ್ಮ ಮಾತಿಗೆ ಬದ್ಧರಾಗಿರಬೇಕು.